ಶ್ರೀ ಕ್ಷೇತ್ರ ಕೈವಾರದಲ್ಲಿ ಅನ್ನದಾಸೋಹಕ್ಕೆ ಎಪಿಎಂಸಿ ಮಾಜಿ ಸದಸ್ಯರಾದ ಎಂಎಂ ಶ್ರೀನಿವಾಸ್ ರವರ ನೇತೃತ್ವದಲ್ಲಿ 101 ಮೂಟೆ ಅಕ್ಕಿ ದೇಣಿಗೆ. ಚಿಂತಾಮಣಿ ನಗರದ ದವಸ ಧಾನ್ಯ ಮಾರುಕಟ್ಟೆ ಮತ್ತು ಟೊಮೆಟೊ ಮಾರುಕಟ್ಟೆಯಲ್ಲಿರ್ತಕ್ಕಂಥ ಬಲಿಜ ಕುಲದ ಬಾಂಧವರಿಂದ ಎಪಿಎಂಸಿ ಮಾಜಿ ಸದಸ್ಯರಾದ ಎಂಎಂ ಶ್ರೀನಿವಾಸ್ ರವರ ನೇತೃತ್ವದಲ್ಲಿ 101 ಮೂಟೆ ಅಕ್ಕಿಯನ್ನು ಗುರುಪೌರ್ಣಿಮೆಯ ಸಂಗೀತೋತ್ಸವ ಕಾರ್ಯಕ್ರಮದ ಅಂಗವಾಗಿ ಭಕ್ತಾದಿಗಳ ಅನ್ನದಾಸೋಹಕ್ಕಾಗಿ ದೇಣಿಗೆ ನೀಡಿದರು. ಪುರಾತನ ಪ್ರಸಿದ್ಧ ಸದ್ಗುರು ಶ್ರೀ ಎವಿ ನಾರಾಯಣ ಶ್ರೀ ಕ್ಷೇತ್ರ ಕೈವಾರದಲ್ಲಿ ದಿನಾಂಕ ಜುಲೈ 8ರಿಂದ 10ರವರೆಗೂ ನಡೆಯತಕ್ಕಂಥ ಸುಮಾರು 3 ದಿನಗಳ ಕಾಲ ನಡೆಯುವ ಗುರುಪೌರ್ಣಮಿ ಮತ್ತು ಸಂಗೀತೋತ್ಸವ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಭಕ್ತಾದಿಗಳು ಆಗಮಿಸುತ್ತಿದ್ದು, ಹಾಗಾಗಿ ದವಸ ಧಾನ್ಯಗಳ ಮಾರುಕಟ್ಟೆ ಮತ್ತು ಟೊಮೆಟೊ ಮಾರುಕಟ್ಟೆಯಲ್ಲಿರುವ ಬಲಿಜ ಕುಲ ಬಾಂಧವರಿಂದ ಎಂಎಂ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಭಕ್ತಾದಿಗಳ ಅನ್ನದಾಸೋಹಕ್ಕಾಗಿ ಸುಮಾರು 101 ಮೂಟೆಗಳನ್ನು ಸತತವಾಗಿ 3 ವರ್ಷಗಳಿಂದ ನೀಡುತ್ತಿದ್ದೇವೆಂದು ತಿಳಿಸಿದ ಅವರು, ಈ ಸಂದರ್ಭದಲ್ಲಿ ಎಂಎಂ ಶ್ರೀನಿವಾಸ್, ಆರ್ವಿಸಿ ಟೊಮೊಟೊ ವೆಂಕಟಾಚಲಪತಿ, ದಯಾನಂದ ಸಾಗರ್, ಕೆವಿಎಸ್ ಶಂಕರ್ ಮತ್ತು ಹಲವರು ಉಪಸ್ಥಿತರಿದ್ದರು.
ಕೈವಾರ ತಾತಯ್ಯನವರ ಪಾದಗಳಿಗೆ ನಮಸ್ಕರಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೈವಾರದಲ್ಲಿ ಸಂಗೀತೋತ್ಸವ ಕಾರ್ಯಕ್ರಮ ನಡೆಯುತ್ತಾ ಇದೆ. ಈ ಸಂಗೀತೋತ್ಸವ ಕಾರ್ಯಕ್ರಮಕ್ಕೆ ನಮ್ಮ ಎಪಿಎಂಸಿ ಮಾಜಿ ನಿರ್ದೇಶಕರಾದಂಥ ಎಂಎಂಎಸ್ ಶ್ರೀನಿವಾಸ್ ಹಾಗೂ ಬಲಿಜ ಕುಲಬಾಂಧವರ ಕಡೆಯಿಂದ 101 ಮೂಟೆಗಳನ್ನು, ಅಕ್ಕಿ ಮೂಟೆಗಳನ್ನು ಅಲ್ಲಿ ಬಂದು ಸೇರುವಂಥ ಲಕ್ಷಾಂತರ ಜನಕ್ಕೆ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ಕಳಿಸಿಕೊಡುವಂತಹ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮ ನಮ್ಮ ನಿರ್ದೇಶಕರಾದಂಥ ಎಂ.ಎಂ. ಶ್ರೀನಿವಾಸ್ ಅವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ವರ್ಷನೂ ನಡೆಸ್ತಾ ಇದ್ದಾರೆ. ಇದೇ ರೀತಿ ಇನ್ನು ಮುಂದೆನೂ ನಡೆಸ್ತಾರೆ. ಅಲ್ಲಿ ಬರುವಂಥ ಲಕ್ಷಾಂತರ ಭಕ್ತಾದಿಗಳಿಗೆ ಅನ್ನದಾಸೋಹಕ್ಕಾಗಿ ನಾವು ಇಲ್ಲಿಂದ 101 ಮೂಟೆ ಅಕ್ಕಿ ಮೂಟೆಗಳನ್ನು ಕಳಿಸ್ಕೊಡ್ತಾ ಇದ್ದೀವಿ. ಅಲ್ಲಿ ಬಂದು ಊಟ ಮಾಡುವಂಥ ಎಲ್ರಿಗೂ ದೇವರು ಅಕ್ಕಿಯನ್ನು ಕಳಿಸಿಕೊಡುತ್ತಿರುವಂಥ, ಕೊಟ್ಟಿರುವಂಥ ಎಲ್ಲ ಭಕ್ತಾದಿಗಳಿಗೂ, ಕುಲ ಬಾಂಧವರಿಗೂ ನಮಸ್ಕರಿಸುತ್ತಾ, ಎಲ್ಲ ದೇವರ ಆಶೀರ್ವಾದದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.